ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಆಲಗೂರ ಆರನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವಿಭಾಜ್ಯ ಸಮಯ ಅಂತಕ್ಕಂಥ ಕೊನೆಯ ಅಧ್ಯಾಯದಲ್ಲಿ ಬರ್ತಕ್ಕಂಥ ಪ್ರಮುಖ ಅಂಶ ಭಾಜ್ಯ ಮತ್ತು ಅವಿಭಾಜ್ಯ ಸಂಖ್ಯೆಗಳು. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಿಷ್ಟು ಮಿಂಚು ಪಟ್ಟಿಗಳು ಇಲ್ಲಿದಾವು. ಜೊತೆಗೆ ಒಂದು ಬಾಕ್ಸ್ ಇದೆ. ಒಂದು ಬಾಕ್ಸ್, ಒಂದು ಕಡೆ ಭಾಜ್ಯ ಸಂಖ್ಯೆ, ಇನ್ನೊಂದು ಕಡೆ ಏನೈತ್ರಿ ಅವಿಭಾಜ್ಯ ಸಂಖ್ಯೆ. ಇಬ್ಬರು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ ಇದನ್ನೀಗ ಒಂದೊಂದು ಮಿಂಚು ಪಟ್ಟಿಗಳನ್ನು ತೆಗೆದುಕೊಂಡು ಅದು ಭಾಜ್ಯನೋ ಅವಿಭಾಜ್ಯನೋ ಬಾಕ್ಸ್ನಾಗ ಹಾಕು. Number one start. ಹ್ಞೂ
ಹದಿನೇಳು.
ಹದಿನೇಳು. ಹಾಂ
ಅವಿ- ಅವಿಭಾಜ್ಯ.
ಹಾಂ ಹಾಂ ಹೇಳು.
ನಲವತ್ತೇಳು ಇದು ಅವಿಭಾಜ್ಯ ಸಂಖ್ಯೆಯಾಗಿದೆ.
ನೆಕ್ಸ್ಟ್. ಹ್ಞೂ
ಮೂವತ್ತು ಇದು ಭಾಜ್ಯ ಸಂಖ್ಯೆ. ತೊಂಬತ್ತೊಂಬತ್ತು ಇದು ಭಾಜ್ಯ ಸಂಖ್ಯೆ.
ಹ್ಞೂ ನೆಕ್ಸ್ಟ್.
ಎಪ್ಪತ್ತು
ಎಪ್ಪತ್ತೆರಡು
ಹ್ಞೂ
ಅವಿ ಭಾಜ್ಯ ಸಂಖ್ಯೆಯಾಗಿದೆ.
ಹಾಂ
ಎಪ್ಪತ್ತೊಂದು ಇದು ಅವಿಭಾಜ್ಯ ಸಂಖ್ಯೆಯಾಗಿದೆ.
ಹ್ಞೂ
ಮೂವತ್ತೇಳು ಇದು ಅವಿಭಾಜ್ಯ ಸಂಖ್ಯೆಯಾಗಿದೆ. ಹತ್ತೊಂ ಹತ್ತೊಂಬತ್ತು ಇದು ಅವಿಭಾಜ್ಯ ಸಂಖ್ಯೆಯಾಗಿದೆ.
ಹ್ಞೂ
ಅರವತ್ತೇಳು
ಎಂಬತ್ತೊಂದು
ಹ್ಞೂ
ಅರವತ್ತೇಳು ಇದು ಅವಿಭಾಜ್ಯ ಸಂಖ್ಯೆಯಾಗಿದೆ.
ಎಂಬತ್ತೊಂದು ಇದು ಭಾಜ್ಯ ಸಂಖ್ಯೆಯಾಗಿದೆ.
ಹ್ಞೂ
ತೊಂಬತ್ತೇಳು ಇದು ಅವಿಭಾಜ್ಯ ಸಂಖ್ಯೆಯಾಗಿದೆ.
ಹ್ಞೂ
ನಲವತ್ತೆರಡು ಇದು ಭಾಜ್ಯ ಸಂಖ್ಯೆಯಾಗಿದೆ.
ಗುಡ್. ನೆಕ್ಸ್ಟ್.
ಮೂವತ್ತೊಂದು ಇದು ಅವಿಭಾಜ್ಯ ಸಂಖ್ಯೆಯಾಗಿದೆ. ಎಂಬತ್ತೆಂಟು ಇದು ಭಾಜ್ಯ ಸಂಖ್ಯೆಯಾಗಿದೆ. ಎಂಬತ್ತೈದು ಇದು ಅವಿಭಾಜ್ಯ ಸಂಖ್ಯೆಯಾಗಿದೆ.
ಎಂಬತ್ತೈದು ಅವಿಭಾಜ್ಯನೋ ಭಾಜ್ಯನೋ? ಹಾಂ, ಭಾಜ್ಯ ಸಂಖ್ಯೆ.
ಎಪ್ಪತ್ತೊಂಬತ್ತು ಇದು ಅವಿಭಾಜ್ಯ ಸಂಖ್ಯೆಯಾಗಿದೆ.
ಹಾಂ,
ಮೂವತ್ತೊಂಬತ್ತು ಇದು ಅವಿಭಾಜ್ಯ ಸ- ಭಾಜ್ಯ ಸಂಖ್ಯೆ.
ಮೂವತ್ತೊಂಬತ್ತು ಇದು ಯಾಕ್ರಿ ಭಾಜ್ಯ ಸಂಖ್ಯೆ ಅದು? ಯಾವ್ಯಾವ ಮಗ್ಗಿಲಿ ಹೋಗುತ್ತದು?
ಎರಡು, ಮೂರು, ಒಂದು, ಮೂರು.
ಏ ಮೂವತ್ತೊಂಬ ಹಾಂ ಮೂ ಮೂವತ್ತೊಂಬತ್ತು ಮೂರಲೇ ಹೋಗತ್ತದು. ಓಕೆ, ಹದಿಮೂರಲೇನೂ ಹೋಗತ್ತೆ. ಹಾಂ
ನಲವತ್ತೊಂಬತ್ತು ಭಾಜ್ಯ ಸಂಖ್ಯೆ.
ಹಾಂ ನೆಕ್ಸ್ಟ್.